ನಟ ದರ್ಶನ್ ಜಾಮೀನು ಆದೇಶ ರದ್ದು ಮಾಡಿದ್ದು, ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಶಿವಮೊಗ್ಗದ ಹಿರಿಯ ವಕೀಲರಾದ ಶ್ರೀಪಾಲ್ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಹೈಕೋರ್ಟ್ಗಳಿಗೂ ಕೆಲ ಸೂಚನೆಗಳನ್ನು ನೀಡಿದೆ, ಆತುರದಲ್ಲಿ ನೀಡಿರುವ ಜಾಮೀನು ಇದು ಎಂದು ಹೇಳಿಕೆ ನೀಡಿದೆ. ಇದೀಗ ಜಾಮೀನು ಆದೇಶವನ್ನ ರದ್ದು ಮಾಡಿದೆ ಎಂದು ಪ್ರತಿಕ್ರಿಯೆ ನೀಡಿದ್ದಾರೆ.
ಸುಪ್ರೀಂ ಕೋರ್ಟು ಈ ದಿನ ಒಂದು ಮಹತ್ವದ ತೀರ್ಪನ್ನು ನೀಡಿದ್ದು, ಅದು ಕನ್ನಡದ ಖ್ಯಾತ ಚಲನಚಿತ್ರ ನಟನಾದಂತಹ ದರ್ಶನ್ ಅವರ ಪ್ರಕರಣದಲ್ಲಿ ಏನು ಕಳೆದ ವರ್ಷ ಕೊಲೆ ಪ್ರಕರಣದಲ್ಲಿ ದರ್ಶನ್ ಮತ್ತು ಕೆಲವು pavithragowda ಮತ್ತು ಇನ್ನಿತರ ಆರೋಪಿಗಳು 4 ತಿಂಗಳುಗಳ ಕಾಲ ಜೈಲಿನಲ್ಲಿದ್ದರು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ರಾಜ್ಯ ಉಚ್ಚ ನ್ಯಾಯಾಲಯ ಅವರಿಗೆ ಜಾಮೀನನ್ನು ಮಂಜೂರು ಮಾಡಿತ್ತು. ಆ ಜಾಮೀನು ಮಂಜೂರು ಮಾಡಿರ್ತಕ್ಕಂಥ ಪ್ರಕ್ರಿಯೆ ಸರಿಯಿಲ್ಲ ಅಂತೇಳಿ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿಯನ್ನು ಸಲ್ಲಿಸಿತ್ತು. ಆ ಮೇಲ್ಮನವಿಯನ್ನು ವಿಚಾರಣೆಗೆ ತೆಗೆದುಕೊಂಡಂಥ ಸರ್ವೋಚ್ಚ ನ್ಯಾಯಾಲಯ, ಗೌರವಾನ್ವಿತ ಸುಪ್ರೀಂ ಕೋರ್ಟ್ ಮೇಲ್ಮನವಿಯನ್ನು ಪುರಸ್ಕರಿಸಿ ದರ್ಶನ್ ಮತ್ತು ಇನ್ನಿತರರ ಜಾಮೀನನ್ನು ರದ್ದುಪಡಿಸಿದೆ. ಆ ಜಾಮೀನನ್ನು ರದ್ದುಪಡಿಸಬೇಕಾದ್ರೆ ಒಂದಿಷ್ಟು ಅಂಶಗಳನ್ನು ಪರಿಗಣನೆ ತೆಗೆದುಕೊಂಡಿದೆ ಸುಪ್ರೀಂ ಕೋರ್ಟು. ಅದರಲ್ಲಿ ಮುಖ್ಯವಾಗಿ ಏನು ಕರ್ನಾಟಕ ಉಚ್ಚ ನ್ಯಾಯಾಲಯ ಜಾಮೀನನ್ನು ಕೊಡಬೇಕಾದ್ರೆ ಕೆಲವು ತಾಂತ್ರಿಕ ಅಂಶಗಳ ಆಧಾರದ ಮೇಲೆ ಆತುರದಿಂದ ಅವಸರದಿಂದ ಜಾಮೀನನ್ನು ಕೊಟ್ಟಿದ್ದನ್ನು ಸುಪ್ರೀಂ ಕೋರ್ಟ್ ಅಬ್ಸರ್ವ್ ಮಾಡಿ ಇದು ಸರಿಯಲ್ಲ, ಕಾನೂನಿಗೆ ಎಲ್ಲರೂ ಒಂದೇ, ಮತ್ತು ಈ ಥರದ ಪ್ರಕರಣಗಳಲ್ಲಿ ಏನು ಇದೊಂದು ಹೀನಸ್ ಅಫೆನ್ಸ್, ಅಂದರೆ ಬರ್ಬರವಾದಂಥ ಕೃತ್ಯವಾಗಿದೆ. ಇಂತಹ ಪ್ರಕರಣಗಳಲ್ಲಿ ಆರೋಪಿಗಳನ್ನು ಜಾಮೀನಿನ ಮೇಲೆ ಬಿಟ್ಟಲ್ಲಿ, ಈ ಟೆಕ್ನಿಕಲ್ ಗ್ರೌಂಡ್ ಮೇಲೆ ಅಂದರೆ ತಾಂತ್ರಿಕ ಕಾರಣದ ಮೇಲೆ ಜಾಮೀನು ಕೊಟ್ಟಲ್ಲಿ ಅದರ ದುರುಪಯೋಗವನ್ನು ಪಡೆದುಕೊಳ್ತಾರೆ. ಮತ್ತು ದೂರುದಾರರು ಯಾರಿದ್ದಾರೆ ಮತ್ತು ವಿಕ್ಟಿಮ್ ಯಾರು ನೊಂದವರಿದ್ದಾರೆ, ಆ ನೊಂದವರಿಗೆ ಅದರಿಂದ ನೊಂದವರ ಮೇಲೆ ಬೆದರಿಕೆಗಳನ್ನು ಹಾಕ್ಬೋದು, ಸಾಕ್ಷಿಗಳನ್ನು ನಾಶಪಡಿಸ್ಬೋದು ಅನ್ನೋ ಕಾರಣಕ್ಕಾಗಿ ಜಾಮೀನನ್ನು ರದ್ದುಪಡಿಸಿದ್ದಾರೆ. ಇದು ಇದರಲ್ಲಿ ಒಂದು ಲೆಕ್ಕಿದೆ. ಕಾನೂನು ಎಲ್ರಿಗೂ ಕೂಡ ಒಂದೇ. ಆತ ಶ್ರೀಮಂತ ಆಗಲಿ, ಬಡವ ಆಗಲಿ, ಅಥವಾ ಆತ ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರಲಿ, ಆತ ನಟ ಆಗಿರಲಿ, ಅಥವಾ ಯಾರೇ ಅಧಿಕಾರಿ ಆಗಿರಲಿ, ಅಥವಾ ರಾಜಕಾರಣಿ ಆಗಿರಲಿ, ಎಲ್ಲರೂ ಒಂದೇ. ಕಾನೂನಿನ ಎದುರು ಎಲ್ಲರೂ ಸಮಾನರು ಅಂತಕ್ಕಂಥ ಒಂದು ಇಡೀ ದೇಶಕ್ಕೆ ತೋರಿಸ್ಕೊಟ್ಟಿದೆ. ಮತ್ತು ಜೊತೆಗೆ ಉಚ್ಚ ನ್ಯಾಯಾಲಯದಲ್ಲಿ ಬೇಲನ್ನು ಆತುರದ ಮೊದಲು ವಿಚಾರಣೆಗೆ ತೆಗೆದುಕೊಂಡಾಗಲೇ ಹೇಳಿತ್ತು, ಆತುರದಲ್ಲಿ ನೀಡಿರ್ತಕ್ಕಂತಹ ಜಾಮೀನಿದು ಸರಿಯಲ್ಲ ಅಂತಕ್ಕಂಥ ಅಭಿಪ್ರಾಯವನ್ನು ಮೂಡಿತ್ತು. ಆದರೆ ಇವತ್ತು ಅಂತಿಮ ಆದೇಶದಲ್ಲಿ ಜಾಮೀನನ್ನು ರದ್ದುಪಡಿಸಿದೆ. ಹಾಗಾಗಿ ಇವತ್ತು ದರ್ಶನ್ ಅವರು ಮತ್ತು ಉಳಿದಿರ್ತಕ್ಕಂಥ ಆರೋಪಿಗಳೇನೆಂದರೆ ಅವರು ಮತ್ತೆ ಸುಪ್ರೀಂ ಕೋರ್ಟ್ನ ಆದೇಶದ ಅನುಸಾರ ಮತ್ತೆ ಅವರು ಜೈಲಿಗೆ ವಾಪಸ್ಸು ಹೋಗಬೇಕಾಗಿದೆ. ಆ ನಂತರದಲ್ಲಿ ಪ್ರಕರಣದಲ್ಲಿ ವಿಚಾರಣೆ ಆರಂಭ ಆಗಬೇಕಾಗಿದೆ. ಈಗಾಗಲೇ ಚಾರ್ಜ್ ಶೀಟು ಬಂದಿರೋದ್ರಿಂದ ನಂತರ ಈಗ ಟ್ರಯಲ್ ಫಿಕ್ಸ್ ಆಗ್ಬೋದು, ಕೇಸು ಚಾರ್ಜ್ ಆಗಿ ಆರೋಪಿಗಳ ಮೇಲೆ ವಿಚಾರಣೆ ಆರಂಭವಾಗ್ಬೋದು. ಈ ಮುಂದೆ ಏನಾಗುತ್ತೆ ಅನ್ನೋದೇ ಕುತೂಹಲ ಮೂಡಿಸಿದೆ. ಯಾಕೆಂದರೆ ವಿಚಾರಣೆಯ ಮುಗಿಯುವವರೆಗೂ ಈ ಆರೋಪಿಗಳು ಎಷ್ಟು ಜನ ಜೈಲಿನಲ್ಲಿ ಇರಬೇಕಾಗುತ್ತೋ ಅಥವಾ ವಿಚಾರಣೆಗೆ ಎಷ್ಟು ದಿನ ಬೇಕಾಗ್ಬೋದು ಅಂತಕ್ಕಂಥದ್ದಿಲ್ಲ. ಅದರಲ್ಲಿ ಸುಮಾರು 100ಕ್ಕೂ ಹೆಚ್ಚು ಜನ ಸಾಕ್ಷಿದಾರರು ಇರೋದ್ರಿಂದ ಎಷ್ಟು ಕಾಲ ಬೇಕಾಗುತ್ತೆ ಸಾಕ್ಷಿ ಇದು ವಿಚಾರಣೆ ಮುಗಿಯೋಕ್ಕೆ ನ್ಯಾಯಾಲಯದಲ್ಲಿ, ಇವೆಲ್ಲವೂ ಇದೆ. ಮುಗಿದ ನಂತರದಲ್ಲೂ ಅಂತಿಮವಾಗಿ ಏನಾದರೂ ಅಲ್ಲಿ ಕೃತ್ಯ ಸಾಬೀತಾದರೆ, ಅಂದರೆ ಆ ಘಟನೆ ಏನು ಕೊಲೆ ಆರೋಪ ಏನಿದೆ ಅದು ಇವರ ವಿರುದ್ಧ ಸಾಬೀತಾದರೆ ಮತ್ತು ಅದರಲ್ಲಿ ಕಠಿಣವಾದಂಥ ಶಿಕ್ಷೆ ಇರುತ್ತೆ, ಮತ್ತು ಅಲ್ಲೇ ಕಂಟಿನ್ಯೂ ಆಗುತ್ತೆ. ಅಥವಾ ಇವೆಲ್ಲ ನ್ಯಾಯಾಲಯದ ಪ್ರಕ್ರಿಯೆಗಳ ನಡುವೆ ಇವೆಲ್ಲ ಪ್ರಕ್ರಿಯೆಗಳು ಮುಂದೆ ಬರುತ್ತೆ. ಹಾಗೆ ಇವತ್ತು ಈಗ ಸದ್ಯದಲ್ಲಿ ಸುಪ್ರೀಂ ಕೋರ್ಟ್ ಮಾಡಿರ್ತಕ್ಕಂಥ ಏನಿದೆ ಬೇಲನ್ನು, ಜಾಮೀನನ್ನು ರದ್ದುಪಡಿಸಿರ್ತಕ್ಕಂಥದ್ದು, ಈ ಆದೇಶದ ಮೇಲೆ ಇವತ್ತು ಎಲ್ಲರೂ ಕೂಡ ಮತ್ತೆ ವಾಪಸ್ಸು ಜೈಲಿಗೆ ಹೋಗ್ತಕ್ಕಂಥ ಪ್ರಕ್ರಿಯೆ ಬಂದಿದೆ. ಅಲ್ಲ, ಒಂದು ಜೈಲಿನಲ್ಲಿ ಎಲ್ಲರನ್ನೂ ಕೂಡ ಜೈಲು ಅದೊಂದು ಶಿಕ್ಷೆ ಅನ್ನೋದಕ್ಕಿಂತ ಅದೊಂದು ಪರಿವರ್ತನಾ ಕೇಂದ್ರ. ಅದು ಜೈಲಿಗೆ ಕಳಿಸ್ತಕ್ಕಂಥದ್ದೇ ಪರಿವರ್ತನೆ ಆಗಲಿ ಅಂತ. ಅಲ್ಲಿ ಆರೋಪವನ್ನು ಹೊತ್ತು ಹೋದರು ಇವರೆಲ್ಲ ವಿಚಾರಣಾಧೀನ ಕೈದಿಗಳು. ಅಂದರೆ ಇನ್ನೂ ಆರೋಪ ಇವ್ರ ಮೇಲೆ ಆರೋಪಿಗಳಷ್ಟೇ, ಅಪರಾಧಿಗಳಾಗಿಲ್ಲ. ಆದರೆ ಅಂಥ ಸಂದರ್ಭದಲ್ಲಿ ಜೈಲಿನಲ್ಲಿದ್ದಾಗ ರಾಜ ಆತಿಥ್ಯವನ್ನು ಮಾಡ್ತಕ್ಕಂಥದ್ದು ಮತ್ತು ಅಥವಾ ಬೇರೆ ಬೇರೆ ಮಾದಕ ವಸ್ತುಗಳ ಸೇವನೆಗಳನ್ನು ಮಾಡ್ತಕ್ಕಂಥದ್ದು ಕಾನೂನಿನ ಅಡಿಯಲ್ಲಿ ನಿಷಿದ್ಧವಾಗಿದೆ. ಹಾಗೆ ಮಾಡಿದ್ದಕ್ಕೆ ಮತ್ತೆ ಬೇರೆ ಬೇರೆ ಕೇಸುಗಳು ಕೂಡ ದಾಖಲಾದವು ಜೈಲಿನಲ್ಲಿ. ಇದು ದರ್ಶನ್ ಪ್ರಕರಣ ಒಂದಲ್ಲ, ಭಾಳಷ್ಟು ಪ್ರಭಾವಿಗಳು ಆರೋಪಿಗಳು ಜೈಲಿನಲ್ಲಿದ್ದಾಗ ಅವರು ಆ ರೀತಿಯ ವೈಭೋಗದ ಜೀವನಕ್ಕೆ ಅಥವಾ ಬೇರೆ ಬೇರೆ ವಸ್ತುಗಳನ್ನು ಅವ್ರಿಗೆ ಬೇಕಾಗಿದ್ದನ್ನು ಹೊರಗಡೆಯಿಂದ ತರಿಸ್ತಕ್ಕಂಥ ಇದು ಆರೋಪಗಳು ಕೇಳಿ ಬರುತ್ತೆ. ಮತ್ತು ಕೆಲವು ಅದು ಸತ್ಯನೂ ಕೂಡ ಆಗಿರುತ್ತೆ. ಹಾಗಾಗಿ ಈ ಬಾರಿ ಅದನ್ನು ಎಲ್ಲವನ್ನೂ ಕೂಡ ಸುಪ್ರೀಂ ಕೋರ್ಟ್ ಅಬ್ಸರ್ವೇಷನ್ ಮಾಡಿದ್ರಿಂದ ಅವೆಲ್ಲವನ್ನು ಪರಿಗಣಿಸಿಯೇ ಜಾಮೀನನ್ನು ರದ್ದುಪಡಿಸಿದೆ. ಇವೆಲ್ಲ ಘಟನೆಗಳು ಕೂಡ ಆತ ಒಬ್ಬ ಪ್ರಭಾವಿ, ಆತ ಏನು ಬೇಕಾದರೂ ಮಾಡಬಲ್ಲ, ಮತ್ತು ಕಾನೂನಿನ ಮೇಲೆ ಆತನಿಗೆ ಗೌರವ ಇಲ್ಲ ಅಂತಕ್ಕಂಥದ್ದು ಕೂಡ ಎಲ್ಲೋ ಒಂದು ಕಡೆ.